Sir ನಮಸ್ತೆ. ಈ ಮೆಟ್ಲಿಂಗ್ ರಸ್ತೆಗೆ, ಇದು ಮೆಟ್ಲಿಂಗು ರೋಡು, ಮೆಟ್ಲಿಂಗ್ ರಸ್ ರೋಡ್ಗೆ ಅಡ್ಜಸ್ಟ್ ಆದಂಗೆ, ಹೊಂದಾಣಿಕೆ ಆದಂಗೆ ಮೂರು ಎಕರೆ ಮೂವತ್ತೇಳು ಕುಂಟೆ ಜಾಗ. ಟಾರ್ ರೋಡಿಂದ ಒಳಕ್ಕೆ ನೂರೈವತ್ತು ಮೀಟ್ರ್ ಒಳಕ್ಕೆ, ನೂರು ಮೀಟ್ರು ನೂರೈವತ್ತು ಮೀಟ್ರ್ ಒಳಕ್ಕೆ. ಜಾಗದಲ್ಲಿ ಮಾವು, ಸಪೋಟ, ಜಮ್ನೇರ್ಲೆ, ಸಪೋಟ, ಜಮ್ನೇರ್ಲೆ, ಮಾವು, ಟೀಕ್ ಮರಗಳು, ಜಮ್ನೇರ್ಲೆ ಮರ, ಇವು ಸಪೋಟ, ಸಪೋಟ, ಮಾವು, ಜಮ್ನೇರ್ಲೆ, ಟೀಕು, ಸಿಲ್ವರು. ನಾಲ್ಕು ಎಕರೆ ಮೂವತ್ತೇಳು ಕುಂಟೆ. ತಾರ್ ರೋಡಿಂದ ನೂರು ಮೀಟ್ರ್ ಒಳಕ್ಕೆ, ಮಳವಳ್ಳಿಯಿಂದ ಐದು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ನಿಮಗೆ ಎಂಬತ್ತೈದು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಬೆಟ್ಟದಲ್ಲಿ ಮರ, ಸಪೋಟ, ಜಮ್ನೇರ್ಲೆ, ಸಪೋಟ. ಜಾಗ ಸೂಪರಾಗೈತೆ, ತಗೊಂಡು ನೀವು ಡೆವಲಪ್ಮೆಂಟ್ ಮಾಡ್ಕೋಬೋದು. ನಾಲ್ಕು ಎಕರೆ ಮೂವತ್ತೇಳು ಕುಂಟೆ. ಎಲ್ಲ ಥರದ ಹಣ್ಣಿನ ಗಿಡಗಳು ಅವೆ. ಜಮ್ನೇರ್ಲೆ, ಮಾವು, ಸಪೋಟ, ಬೆಟ್ಟದ ನೆಲ್ಲಿಕಾಯಿ, ಟೀಕು. ಜಾಗ ಫೈನಲ್ ಆಗೈತೆ. ನ್ಯಾಷನಲ್ ಹೈವೇಯಿಂದ ಒಳಕ್ಕೆ ಮೂರು ಕಿಲೋಮೀಟ್ರ್ ಬರಬೇಕು. ಮೂರು ಕಿಲೋಮೀಟ್ರಿಗೆ ಮೂರು ಕಿಲೋಮೀಟ್ರ್ ಒಳಗೈತೆ ಜಾಗ. ಟಾರ್ ರೋಡಿಂದ ನಿಮಗೆ ನೂರು ಮೀಟ್ರ್ ಒಳಕ್ಕೆ ಮೆಟ್ಲಿಂಗ್ ರಸ್ತೆ.